ನಡಿಯೋ ನಡಿ. ಏಯ್ ಕೇಳಿಲ್ಲ, ನೀ ಈ ಊರಾಗ ಎಲ್ಲೂ ಕಾಣಿಸ್ಬಾರ್ದ. ಏನ ಈ ಊರಾಗ ಇರ್ಬಾರ್ದ, ನೀ ಬ್ಯಾರೆ ಊರಿಗ್ ಹೋಗ. ಈ ಊರಾಗ ಏನ್ರ ಕಂಡಿ ನಿಮ್ಮಪ್ಪ ಈ ಮನ್ಯಾಗ ಇರುದಿಲ್ಲ. ಆಮೇಲೆ ನಿಮ್ಮ ಅಪ್ಪ ನೀ ಯಾವತ್ತೂ ನೋಡಕ್ ಆಗುದಿಲ್ಲ, ತಿಳಿತಾನ? ನಡಿ ಇಲ್ಲಿದ.
ಬ್ಯಾಡ, ನಾ ಈ ಊರಾಗಿದ್ರ ನಮ್ಮ ಅಪ್ಪನ ಹೊರಗೆ ಹಾಕ್ತಾರ. ಬ್ಯಾಡ, ನಾನ ಹೋಗ್ತೇನೆ.
ನಮಸ್ಕಾರ ರೀ ಶೆಟ್ರೆ, ಏನ್ ಈ ಕಡೆ ಬಂದ್ರಿ?
ಗೌಡ್ರ ನಿಮ್ಮನ್ನ ಕಾಣ್ಬೇಕಂತೇಳಿ ಮನಿಗೆ ಹೋಗಿನ್ರಪ್ಪ.
ನೋಡ್ರಿ ಶೆಟ್ರೆ, ನಿಮ್ದ ಪುಣ್ಯ ನೋಡ್ರಿ. ನನಗಂತೂ ಅಗದಿ ಕಮ್ಮ ಅಂತ ಹುಡುಗಿನ ತೆಗದ ಮದ್ವಿ ಮಾಡಿಕೊಟ್ರಿ. ನನ್ನ ನನ್ನ ಮಗಳನ್ನ ಅಗದಿ ಚೆನ್ನಾಗಿ ನೋಡ್ಕೊಳತ್ತ.
ಗೌಡ್ರ ನಾರ ತಗದ ಮದುವೆ ಅಂತೂ ಮಾಡೀನ್ರಿ, ಆದ್ರೆ ಈಗ ನಿಮ್ಮನ್ನ ಕಾಣ್ಬೇಕಂತ ಮನಿಗೆ ಹೋಗಿನಲ್ರಿ, ಅಲ್ಲಿ ಒಂದು ಘಟನೆ ಕಂಡು ಬನ್ರಿ.
ಹಾ, ಏನ್ರಿ ಅಂತ ಘಟನೆ ನಮ್ಮನೆ?
ನಿಮ್ಮ ಹೆಂಡತಿದಾಳಲ್ರಿ, ನಿಮ್ಮ ಮಗಳನ್ನ ಮನಿ ಬಿಟ್ಟು ಹೊರಗೆ ಹಾಕಿಳ್ರಿ.
ಹಾ, ಏ ಶೆಟ್ಟಿ, ನಾಲ್ಗೆ ಬಿಗಿಡೋದು ಮಾತಾರ. ನಾನು ಹೆಂಡತಿ ಶಿಲ್ಪ ಹಂಗ ಮಾಡಕ್ ಸಾಧ್ಯನೇ ಇಲ್ಲ. ಆಕೆ ನನಗೆ ಮಾತು ಕೊಟ್ಟಾಳ, ಏನೇ ಆದ್ರೂ ನನ್ನ ಹೆಂಡತಿ ನನ್ನ ಮಗಳನ್ನ ಕಲಾ ಕಣ್ಣಿಟ್ಟು ಸಾಕ್ತಂತ ಹೇಳ.
ನಿಮ್ಮ ಹೆಂಡತಿ ನಿಮಗೆ ಮಾತು ಕೊಟ್ಟಿರ್ಬೇಕಾರೆ ಅಲ್ಲಿ ನಡಿಬಾರ ಘಟನೆ ನಡೆದು ಹೋತ. ನಿಮ್ಮ ಮಗಳನ್ನ ನಾವು ಹೊರಗೆ ಹಾಕೋದು ಕಣ್ಣಾರ ನಿತ್ತ ನೋಡಿ ಬಂದ ನಿಮಗೆ ಹೇಳಾಕ್ ಬಂದನ್ನೇ ಅಲ್ಲಿ.
ಇದೆಲ್ಲ ಜರ್ ಕರ ಸುಳ್ಳಾದ್ರೆ ನೀನಂತೂ ಜೀವಂತ ಬರಂಗಿಲ್ಲ.
ನೋಡ್ರಿ ಗೌಡ್ರ, ನಾ ಹೇಳ್ದ ಮಾತು ಸುಳ್ಳು ಅದ ತಿಳ್ಕೊರಿ, ನನ್ನ ರುಂಡ ತೆಗೆದು ಬಿಡ್ರಿ. ಆತಿಲ್ರಿ?
ನಿನ್ ಮಾತು ಸುಳ್ಳು ಹಾಕತ್ತಿ, ನೀನ್ ರೋಗ ತಗೊಳಕ್ ರೆಡಿ ಆಗ್ನಿ.
ಆತ್, ಹೋಯ್ ಬರ್ರಿ ನೀವು.
ಬಂದವ ಶುರು ಮಾಡ ಶುರು ಮಾಡ.
ಯವ್ವ, ಎಲ್ಲಿ ಹೋದ್ಲಕ್ಕಿ?
ನನಗೇನು ಗೊತ್ತ ಬೇವ, ನಾನು ಒಳಗಿದ್ನಿ.
ಯವ್ವ, ಅಯ್ಯೋ ಇಲ್ಲೇ ಆಡಾತಿತ್ತಲ್ಲ ಹುಡುಗಿ.
ಇಲ್ಲಿ ಕುತ್ತಾಕಿನ ನೋಡಿ ಒಳಗ್ ಹೋಗಿದ್ನಿವ ನಾನು.
ಅಕ್ಕಿ ಒಬ್ರ ಮನೆಗ್ ಹೋಗಕ್ಕೆಲ್ಲ.
ಮತ್ ಎಲ್ಲಿ ಹೋದ ಅಂತ ತಿಳಿಯುದೀಗ?
ಅಯ್ಯೋ ಎಲ್ಲಿ ಹೋಯ್ತ ಏನೋ ಹುಡುಗಿ?
ಯವ್ವ, ನನಗೆ ಗೊತ್ತವ,
ಗೌರಿ, ಗೌರಿ, ಎಲ್ಲಿ ಹೋಯ್ತೋ ಏನೋ ಹುಡುಗ.
ಯಾರಿಗ್ ಗೊತ್ತವ, ನನಗೆ ಏನ್ ಗೊತ್ತ?
ಏ ಶಿಲ್ಪ, ಏನ್ ನನ್ ಮಗಳೇ?
ರೀ ರೀ ಗೌರಿ ಕಾಣವಲ್ರಿ.
ಏ ನಿನ್ನ ಮನ್ಯಾಗ ಎದಕ್ ಬಿಟ್ಟಿರ್ತೈತಿ? ಗೌರಿ ಕಾಣೋ ಅಂದ್ರೆ ನಿಮ್ ಮನ್ಯಾಗ ನಾನು ನೋಡ್ಕೊತ ಕೂತಿರ್ತಾನ.
ಇಲ್ರಿ, ಇಲ್ಲೇ ಆಡಾತಿದ್ಲು, ಎಲ್ಲೂ ಇಲ್ಲ ಏನೋ.
ಆಯ್ತು, ನಿಮಗೆ ಹೇಳಕ್ ಬರ್ತೈತಲ್ಲ.
ಅಲ್ಲ ತಮ್ಮ, ನಾನ್ ನೋಡಿದಾಗ ಇಲ್ಲೇ ಕೂತ ಆಡಾಕತ್ತಿದ್ರಪ್ಪ, ಒಳಗಿಂದ ಹೊರಗ್ ಬರ್ಬಿಡ್ದ ಗಪ್ಪ ಆಗ್ಯಾಳ.
ಯಾರೇ ಮುಂದ್ ಕೂತ್ ಯಾರ್ರಿ ನಾಟಕ ಮಾಡ್ತಾರೇನ್ರಿ? ನಾನೇ ಗಾಬ್ರಿಗಿ ನಿನ್ ಮಗಳು ಎಲ್ಲಿ ಹೋಗೈತೋ ಏನೋ. ಮೊದ್ಲೇ ಯಾರ್ ಜೋಡಿನೂ ಸೇರಂಗಿಲ್ಲಕಿ.
ನೋಡೋ, ನನ್ ಜೋಡಿ ಹುಡುಗಾಟಿಕೆ ಮಾಡಕ್ ಹೋಗ್ಬೇಡ. ಎಲ್ಲಾರ ಆಕಿ ಏನಾರ ಹೆಚ್ಚು ಕಮ್ಮಿ ಆದ್ರ ನಿನ್ನಂತೂ ಕರೆದು ಹೆರಿಗೆ ತುಂಬ್ತಾನ.
ಏನ್ ಮಾತತ್ ಮಾತಾಡ್ತೀರಿ? ಅಕ್ಕಿಗೇನ್ ಆಕೈತಿ? ಅಕ್ಕಿಗೇನೋ ಆಗಿರದ.
ಏನ್ ಬಾಯ್ ನಡೆಸಿರೋ ತಮ್ಮ ಮನ್ಯಾಗ?
ಅಪ್ಪ, ಮನ್ಯಾಗ ನನ್ ಮಗಳ ಗೌರಿನ ಕಾಣುವಾಳ, ಅದ್ರ ಕೇಳಾಕ್ತಾನೆ ಈಕಿಗೆ.
ಹಾ, ಎಲ್ಲಿಗ ಗೌರಿ? ಎಲ್ಲಿಗಮ್ಮ?
ಮಾಮಾರಿ ಇಲ್ಲೇ ಆಡಾತಿದ್ದಳ್ರಿ, ಬೇಕಂದ್ರ ಕೇಳ್ರಿ ಅವಾಗ.
ಹೌದ್ರಿ ಅಣ್ಣ, ಇಲ್ಲೇ ಆಡಾಕತ್ತಿದ್ರ. ನಾನು ಒಳಗ್ ಹೋಗಿಂದ ಒಳಗಿಂದ ಹೊರಗ್ ಬರೋದ್ರೊಳಗ ಗಪ್ಪ ಆಗ್ಯಾಳ.
ಅಪ್ಪ, ಹರ್ಯಾಂದ ನೋಡಿ ಹುಡುಕಾಕ್ತೇನೆ, ಗೌರಿನ ಕಾಣುವಾಳ. ಈಗ ನೋಡ್ರಿ ಇಲ್ಲಿ ಆಡಾಕತ್ತೀರಿ, ಎಲ್ಲಿ ಹೋಗ ಯಾಮಲ ಆಗ್ತಾಳ ಈಕೆ. ನೋಡ, ನಂಗೆ ಮೈಯೆಲ್ಲ ಹೊರ್ಯಾಕತ್ತಿ, ನೀರ್ ಹೇಳವ್ರಿಗೆ.
ಇವರು ಮಾ ಇವ್ರು ಮೋತಿ ಮುಖ ನೋಡ್ರೆ ಏನೋ ನಾಟಕ ಮಾಡಾಕತ್ಯಾರ ಅನ್ಸಕತೈತಿ ನನಗ.
ಮಾಮಾರಿ ಇಲ್ರಿ, ಅಂತದೇನು ಇಲ್ರಿ, ನೀವೇನು ತಪ್ಪ ತಿಳ್ಕೊಬೇಡ್ರಿ. ಇಲ್ಲೇ ಆಡಾತಿದ್ದಳ್ರಿ ಗೌರಿ. ಯವ್ವ ನೀರ್ ಹೇಳ.
ಎಷ್ಟ್ ಸಾರಿ ಹೇಳ್ಬೇಕವ ಇವಂಗ. ಅಲ್ರಿ ಅಣ್ಣ, ನಾನು ಒಳಗಡೆ ಹೋಗುವಾಗ ಇಲ್ಲಿ ಕೂತ ಆಡುದು ನೋಡ್ಕೊಂಡು ಒಳಗ್ ಹೋಗಿದ್ನಿ.
ಅಲ್ರಿ ಈಗ
ಒಳಗಿಂದ ಬರೋದ್ರಾಗ ಹೋಗ್ಯಾಳ. ಎಲ್ಲಿ ಇಲ್ಲಿ ಅಲ್ಲೇ ಇಲ್ಲಿ ಇರ್ಬೇಕಂತ ನೋಡ್ ಹುಡುಕ್ಯಾರು ಅಂತ.
ಇಬ್ರಿದ್ದು ಹುಡುಗಿರ್ ಕಾವಲ ಮಾಡಕ್ ಆಗ್ಲಿಲ್ಲ ಅಂದ್ರೆ ಏನಾಕೈತಿ ನಿಮ್ಗೆ? ಸಣ್ಣ ಮಗ ಆತು ನೋಡಿ ಹೆಂಗ್ ಮಾತಾಡ್ತಾಳ
ಏನ ಕಣ್ಣಕ್ಕಿತ್ತ ನಿನ್ನ ಮೊಮ್ಮಗಳು ಒತ್ತು ನಾನ
ಆತೆ, ನಾವು ನಮ್ಮ ಮಗಳ ಹೊರಗೆ ಹೇಳ್ತೀವಿ, ಅದ ಟೆನ್ಷನ್ ಆಗಿದೀವಿ. ನೀವು ನೋಡ ಏನೇ ಮಾತಾಡತ್ತಿರಲ್ಲ.
ನೋಡು ತಮ್ಮ, ನಾನ್ ನಿನಗ್ ಹೇಳಾಕತ್ತನ, ಆಕೆಯಲ್ಲಿ ಹೋಗಿರಂಗಿಲ್ಲ. ಅವ್ರ ಮನ್ಯಾಗ ಇವ್ರ ಮನ್ಯಾಗ ಕೂತ ನೋಡ್ರಿ, ಆಕೆ ಗೆಳತ್ಯಾರ ಮನ್ಯಾಗ ಅದು ಹುಡುಕ್ಯಾರ ಬರೋವ್ರಿ.
ಮೊದಲ ನನ್ನ ಮಗ ಅಪ್ಪ, ಮೊದಲ ನನ್ನ ಮಗಳನ್ನೆಲ್ಲ ಬಾಜುವ ಎಲ್ಲಿ ಹೋಗುತ್ತೋ ಏನು. ಅರೆ ಯಾಕ ಊಟನೇ ಮಾಡ ಇಲ್ಲ?
ಊಟ ಮಾಡಾಳ್ರಿ, ಊಟ ಮಾಡಿ ಇಲ್ಲೇ ಆಟ ಆಡಾತಿದ್ದಳ್ರಿ.
ಯಾರ್ ಸಲ ಉಂಡಾಳ
ನಿನಗೆ ನೋಡ ಹೇಳಾಕ್ತೀನಿ, ಎಲ್ಲಾರ ನನ್ನ ಮಗಳು ಇವತ್ತು ಸಿಗ್ಲಿಲ್ಲ ಅಂದ್ರೆ ಗ್ಯಾರಂಟಿ ಹೇಳ್ತಾರೆ. ನೀನಂತೂ ಮತ್ತೆ ಏನ್ ಮಾಡ್ತಾನೆ ನನಗೆ ಗೊತ್ತಿಲ್ಲ.
ಈಗ.
ನಿಮ್ಗೂ ಹೇಳಾತಿನ, ನನ್ನ ಮಗಳ್ ನನ್ ಮನೆಗ್ ಕರ್ಕೊಂಡ್ ಬರ್ಲಿಲ್ಲ ಅಂದ್ರ ನಿಮ್ಗೇನ್ ಮಾಡ್ತೀನಿ ನನಗ್ ಗೊತ್ತಿಲ್ಲ.
ಏ ಬೈ, ಬಾಳ್ ಜಿಗದಾಡ್ಬೇಡ, ನಿನ್ನೆಲ್ಲ ಗೊತ್ತದಾವ ನನಗ. ತಮ್ಮ ದುಃಖ ಮಾಡ್ಕೋಬೇಡ. ಆ ಮಗು ಎಲ್ಲಿ ಐತಿ ನೋಡಿ ಹುಡುಕ್ಯಾಡ್ಕೊಂಡ್ ಬರ್ನು.
ನಡಿ
ಈ ಗಂಟಿ ಚೋಡ್ಯಾರ ನೋಡಿ ನಿಂತೀವಿ ಅಂದ್ರ ಮಗ ಎಲ್ಲಾರು ಹೋಯ್ತು ಬಾ.
ನಡಿ,
ಹಾ, ಇವ್ರ ಸರಕ್ ಹೋತೈತಿ ನನಗ.
ಮೊದಲ್ ಮಗ ಗಂಟಿ ಚೋಡ್ಯಾರ ಅಂತ ನೋಡ ಅವ್ ನಮಗ.
ಹುಡುಕಿ ಹಾಕೊಂಡ್ ಬರ್ತಾನೆ.
ನೋಡ್ದೆ ತಂಗಿ ಹೆಂಗ ಮಾತಾಡ್ತಾನ ಮುದೋಡೆ ನಮಗ, ಗಂಟಿ ಚೋಡ್ಯಾರ ಅಂತಾನ.
ಅಯ್ಯ ತಾಪದಾಗ ಅದ ನಾ ಮಾತಾಡ್ತಾನ ಬಿಡು. ಅವ್ನ್ ಮಾತ್ ಕಟ್ಕೊಂಡ್ ಏನ್ ಮಾಡಾಕಿದಿ? ನಮ್ ಕೆಲಸರೇ ಆಗೈತಿಲ್ಲ, ಹೋಲ್ ಬಿಡು, ಹುಡ್ಕ್ಯಾಡ್ಕೊತ ಹೋಗ್ಯಾವು.
ಅಲ್ಲ ತಂಗಿ, ಅವ ಅಲ್ಲಿ ಹೋದ್ ಹುಡುಕ್ಯಾಡ ಕೂಡ್ಲೇನ ಪಟ್ನ ಹುಡುಗಿ ಸಿಕ್ತಂದ್ರ ಏನ್ ಮಾಡುದು?
ಹುಡುಗಿ ಯಾಕೆ ಸಿಗ್ತೈತಿ? ಆಕಿ ಬರೋಬ್ಬರಿ ಹೇಳ ಕಳ್ಸಿನ, ಈ ಊರಾಗ ಎಲ್ಲೂ ಸುಳಿಬಾರ್ದಂತ.
ಹೌದಿಲ್ಲ?
ಹಾ,
ಆ ಕೆಲ್ಸ ಮತ್ ಚಲೋ ಮಾಡಿ ನೀನ.
ಅಲ್ಲಿ ಹುಡ್ ಹೋಕವ ಸಿಗಂಗಿಲ್ಲ, ನಾಯಿಗಪ್ಲೆ ಮನಿಗ್ ಬರ್ತಾವು.
ಹಾ ನೋಡುವ, ಬಾಯಿಗೆ ಬಂದಂತೆ ಮಾತಾಡ್ತಾನ ಅವ ನಿನ್ನ ಗಂಡ ನಿನ್ನ ಮಾವ.
ಮಾತಾಡ್ಲೆ.
ಏನವ್ವ ಈ ಮನ್ಯಾಗ ಬಾಳೆ ಮಾಡಕ್ಕೆ ದೊಡ್ಡ ಗಟ್ಟಿವ ನೀನ.
ಹಾ, ಇಲ್ ನೋಡಿಲೆ ಅವ್ರ ಮಾತುಗಳೆಲ್ಲ ಏನ್ ಮಾಡ್ದವಳು.
ಹ್ಮ್
ಅಷ್ಟ.
ಅಯ್ಯೋ ಬಾಳ ಧೈರ್ಯದೈತಿ ನೋಡುವ ನನ್ನ ಮಗಳ ನೀನು.
ಹ್ಮ್ ಅವತ್ರ ಗತ್ತಲ್ದಾಗ ಊಟ ಮಾಡಿಲ್ಲ ನಾವು.
ಬಾ ಬಾ ಹೋಗುಣ ನಡಿವ,
ಅವ್ರು ಬರಟ್ಟಿಗೆ ಊಟ ಮಾಡಿ ಗಪ್ಪಗೆ ಕೂತ್ ಬಿಡೋಣ.
ಹೊಟ್ಟೆ ತುಂಬ ಊಟ ಮಾಡೋಣ ಬಾ ಯವ್ವ ಮಗಳ ನಾವು.
ಸರ್ ನಮಸ್ಕಾರ ರೀ.
ಸರ್ ನಮಸ್ಕಾರ ಸರ್.
ಹಾ ನಮಸ್ಕಾರ.
ಬರ್ರಿ. ಅದ ರೀ, ನಮ್ಮ ಮಗಳ ಇಲ್ಲಿ ಸಾಲಿಗಿರಿ ಮನ ನೋಡಕ್ ಬಂದಿದ್ದೆ.
ಹೌದ್ರಿ, ನಾನು ಅದೇ ನೋಡತ್ತೀನಿ, ಒಂದ್ ಎರಡು ದಿವಸದ ಬಂದಿಲ್ಲ ಆಕಿ. ಸಾಲಿಗೆ ಯಾಕೆ ಬಂದಿಲ್ಲ? ನಾನು ನೀವು ಫೋನ್ ಹಚ್ಚಕ್ ಮಾಡಿದ್ನಿ ನಾನು. ಯಾಕೆ ಏನ್ ಸಮಸ್ಯೆ ಮಾಡ್ಕೊಂಡ್ರಿ?
ಇಲ್ರಿ ಗುರುಗಳ, ನನ್ನ ಮೊಮ್ಮಗಳು ಕಳ್ಕೊಂಡು ಮೂರ್ ದಿವ್ಸ ಆತ್ರಿ.
ಹಾ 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 ಹಾ
ಹುಡ್ಕ್ಯಾರ ಜಾಗ ಒಂದ್ ಉಳ್ದಿಲ್ರಿ. ಎಲ್ಲಾ ಬಸ್ ಸ್ಟ್ಯಾಂಡ್ಗಳು ಆದವ್ರಿ, ಮತ್ತೆಲ್ಲಾ ಬೀಗ್ರ ಬಿಜ್ರಲ್ಲಿ ಕೇಳಿದಿರಿ.
ಹಾ
ನಿಮ್ಮ ತಿಕಾರೆ ಬಂದಾಳತ್ ಬಂದಿದ್ರಿ ಅಪ್ಪ.
ಇಲ್ರಿ, ಎರಡು ದಿವಸ ಬಂದಿಲ್ಲ ಆಕಿ. ನೋಡೋಣ್ರಿ, ನಾನು ಬೇರೆ ಹುಡ್ರ ಕೇಳ್ತಾನ್ರಿ ಮತ್ತ. ನೀವು ನೋಡ್ರಿ ನಾಟಿ ಎಲ್ಲ ಹುಡ್ಕ್ಯಾಡ್ರಿ, ಯಾಕಂದ್ರೆ ಶಾಣೆ ಆಗದಾಳ್ರಿ ಹುಡುಗಿ ಆಕಿ.
ಹ್ಞೂನ್ರಿ ಹ್ಞೂನ್ರಿ.
ಸಾಲಿ ಕಳ್ಸ್ಕೊಡ್ರಿ, ಅಂತ ಹುಡುಗ್ರು ಸಾಲಿ ಬಿಡಬಾರ್ದ್ರಿ ಆಕಿ.
ಒಟ್ಟ ಸಾಲಿ ತಪ್ಪಿಸ್ತಿದ್ದಿಲ್ರಿ ಆಕಿ. ಆದ್ರೆ ಏನು ಹ್ಞೂ
ನೋಡ್ರಿ ನೋಡ್ರಿ ಇನ್ನಷ್ಟು ಹುಡ್ಕ್ಯಾಡ್ರಿ, ಎಲ್ಲಿದಾಳ ನೋಡ್ರಿ. ನಾನು ಇಲ್ಲಿ ಸಾಲಿ ಕಡೆ ಬಂದಾಗ ನಿಮ್ಗೆ ಫೋನ್ ಮಾಡಿ ಹೇಳ್ತೇನೆ.
ಹೇಳ್ರಿ, ಕೈ ಮುಗಿದು ಹೇಳ್ತೀರಿ ಗುರುಗಳ.
ಹೇ ಬಿಡದ್ನ.
ಅಲ್ಲ, ಬಾಳ ಹಸು ಆಗೈತಿ, ಏನ್ರ ಕೊಡ್ಲ? ನಿನ್ನಿಂದ ಊಟನ ಮಾಡಿಲ್ಲ.
ಹ್ಮ್ ನಿನ್ನಿಡ್ದ ಊಟ ಮಾಡಿಲ್ಲ. ನಿಮ್ಮಂತ ದರ ಹತ್ತು ಇಪ್ಪತ್ ಮಂದಿ ಬಂದ್ ಹೋಗ್ತಾರ ಇಲ್ಲಿ. ಎಲ್ಲರಿಗೂ ಕೊಡೋದು ಕೂತ್ನಿ ತಿಳ್ಕೊ, ಅಂಗಡಿ ಬಂದ್ ಮಾಡ್ಕೊಂಡ್ ಮನಿ ಹೋಗ್ಲಕತ್ನ. ಲೋನ್ ದವ್ರ ಬಂದ್ ಅಂಗಡಿ ಎಲ್ಲ ಕೀಲಿ ಹಾಕೊಂಡ್ ಹೋಗ್ಲಕತ್ನ. ಹರಿಯಾರ್ದ ಇಪ್ಪತ್ ಮೂವತ್ ಮಂದಿ ಬಂದ್ ಹೋದ್ರಿ ನನ್ ಕಡೆ ಈಗ. ತುಂಬಾಕ್ ರೊಕ್ಕಿಲ್ಲ, ಬಾಡಿಗೆ ತುಂಬಾಕ್ ರೊಕ್ಕಿಲ್ಲ ನನ್ ಕಡೆ ಈಗ. ಬರ್ತೀರ ಆ ಕಡೆ ಹೋಗ್, ಇಲ್ಲ ಭಿಕ್ಷೆ ಕೊಡ್ತೀನಿ ಹೋಗ್. ಬಂದ್ಲ ಆ ಕಡೆ ಇದ ಗೊತ್ತಾಗಲ್ಲ.
ಎಲ್ಲಿ ಹುಡುಗಿ ಸಿಗವಲ್ಲ.
ಯಾಕೆ ಬರ್ಕೋದು
ಹಾ
ನಿಂದ್ರ ಇಲ್ಲ ಇಲ್ಲೇ ಬರ್ತಾನ ಇಲ್ವಾ? ಎಲ್ಲಿ ಹುಡುಕ್ಯಾರ ಹುಡುಗಿನ ಸಿಗುವಾತ
ನಮ್ಮ ಬಸ್ಸಿನಾಗ್ರಿ ಅದಾರ ನೋನು.
ಬಸ್ನಾಗ. ಮತ್ತ ಅಲ್ಲಿ ಎಲ್ಲ ಹೇಳಿದ ಊರನವ್ರಿಗೆ
ಹಾ ಬಸ್ನಾಗ ಊರಾದವ್ರಿಗೆಲ್ಲ ಹೇಳಿ ಆ ಕಡೆ ಈ ಕಡೆ ಹುಡ್ಕಾಡ ತೇಸಿಂದ.
ಹೆಂಗ್ ಮಾಡ್ದಪ್ಪ, ಎಷ್ಟು ಹುಡುಕ್ಯಾರ ಸಿಗುವಲ್ಲ.
ಈಗ ಬಸ್ನಾಗದು ಕೂತೈತೆ ನೋನು ಹುಡ್ಕ್ಯಾಡ್ ನೋನು.
ಒಂದ ಹುಡುಗಿ ಏನ್ ಮಾಡತತ್ ಏನು ಇಲ್ಲಿಗೆ ಯಾರ್ದು ಸಾತ
ಇವ್ರೆಲ್ಲ ಮತ್ತೆ ಇನ್ನೇನ್ ಮಾಡುದು? ಮತ್ತೆ ಎಲ್ಲಾ ಬಸ್ ಸ್ಟ್ಯಾಂಡ್ ಹುಡ್ಕ್ಯಾಡಿದಿಲ್ಲ.
ಬಸ್ ಸ್ಟ್ಯಾಂಡ್ ನೋಡಾಗರ.
ಹಾ ನೋಡ್ರಿ ಬಸ್ ಸ್ಟ್ಯಾಂಡ್.
ಅಣ್ಣ ಹೇಳಿದ್ದ ಕರೆಕ್ಟ್. ನಾ ಭಿಕ್ಷೆ ಬೇಡುದ ನನ್ ಗತಿ. ಹೊಟ್ಟೆ ಕೆಟ್ಟ ಹಸು ಆಗತೈತಿ, ಏನ್ರ ಮಾಡ್ಬೇಕು.
ಯಪ್ಪ ಅಲ್ಲ, ಐತೆಲ್ಲ ಊರ್ನ ಹುಡುಕಾಡಿದ್ವು, ಬಸ್ ಸ್ಟ್ಯಾಂಡ್ ತಿರುಗಾಡಿದ್ವು, ಬಸ್ನಾಗ ನೋಡಿದ್ವು, ಹುಡುಗಿ ಎಲ್ಲಿ ಸಿಗವಾತ.
ಏನಪ್ಪ ಇವತ್ತಮ್ಮ ಈ ಬೇಕರಿ ಕೇಳ ನೋಡಿ ಏನು ತಿನ್ನಾಕ.
ಅಲ್ಲೇ ಕೇವಲ ಅಂತೇನ ನಡಿ ಹಂಗಾರ ಕೇವಲ್.
ಹಾ, ಅಲ್ಲೇ ಕೇಳು.
ಅನ್ನಾರ ನಮಸ್ಕಾರ.
ಹ್ಮ್ ನಮಸ್ಕಾರ ನಮಸ್ಕಾರ ಹೇಳ್ರಿ.
ಒಂದು ಸಣ್ಣ ಹುಡುಗಿ ಏನ್ರಿ ಈ ಕಡೆ ಐದು ಹೋಗಿದ್ ನೋಡ್ರಿ,
ಏ ಆಗಲೇ ಹೋಗ್ಬೇಕು ಹುಡುಗಿ ಬಂದಿತ್ರಿ ಅದು ಸಣ್ಣ ಹುಡುಗಿ.
ಅದ ಕೆಂಪು ಅಂತಮ್ಮ ಉದ್ಲುಟ್ಟುದು.
ಹಾ ಸ್ವಲ್ಪ ಉದ್ದ ಜುಟ್ಲಿದ್ದು ರೀ.
ಹಾ
ಟಿ ಶರ್ಟ್ ಪ್ಯಾಂಟ್ ಹಾಕ್ಯಾವ.
ಹಾ ಒಂದು ಟಿ ಶರ್ಟ್ ಹಾಕಿದ್ರು, ನೈಟ್ ಪ್ಯಾಂಟ್ ಹಾಕಿದ್ಲು ನೋಡ್ರಿ.
ಕೆಂಪು ತಮ್ಮ ಹುಡುಗಿ.
ಹಾ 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 ಕ್ಯಾಂಪ
ಹಾ ಕೆಂಪು ಸ್ವಲ್ಪ ಬೆಕ್ಕಿನ ಕಣ್ಣಿದ್ರು ರೀ, ಸ್ವಲ್ಪ
ಹಾ
ಹಾ
ಬೆಕ್ಕಿನ
ಹಾ ಹಾ ನಮ್ದ ನಮ್ಮದ ಹುಡುಗಿ, ನಮ್ದ
ಹಾ ನಮ್ದ ಅದ ನಮ್ದ.
ಇದೇ ಹೌದು ನಿಮ್ಮವ್ರಿ ಯಾರ
ನಮ್ದು ಮೊಮ್ಮಗಳ. ಹಾ, ನಮ್ಮ ಮೊಮ್ಮಗಳ ರೀ.
ಹಾ
ಇದೇ ಬಂದಿಡ್ರಿ ಕುಡಿಗೆ ಹಸು ಆಗಿರತ್ತೆ ಬಂದಿಡ್ರಿ.
ಹಾ
ನಾನು ಹಾಕಿನ ಬೇಲ್ ಕಳ್ಸೇನ್ ನೋಡ್ರಿ. ಮತ್ತೆ ಬೇಲ್ ಕಳ್ಸೇನ್ರಿ ನಾನು.
ಏ ನಮ್ಮ ಹುಡುಗಿ ಬೇರೆ ಕಸಿದ್ರು
ಏ ನಮ್ಮ ಯಾಕೆ ದಬಾಣಿಕೆ ಇದೆಲ್ಲ ಬಿಟ್ಟ ಏನ್ರಿ ಇಂತ ಸಾಕು ಜನ ಬರ್ತಾರೆ, ಸಾಕು ಜನ ಹೋಗ್ತಾರ. ನಮ್ಮ ಯಾಕೆ ದಬಾಣಿಕೆ ಮಾಡುದ? ಹೋರಿ ಎಲ್ಲಿ ಹುಡುಕಿ ಹೋಗಿರೋ ಆ ಕಡೆ ಹೋರಿ.
ಏ ತಮ್ಮ, ನಮ್ಮ ಟೈಮ್ ಸುಮಾರು ಇದ್ದಾಗ ಇನ್ನೊಬ್ರ ಮೇಲೆ ಯಾಕೆ ಕೈ ಮಾಡ್ತಿ? ಬಾ, ಹೋಗೈತನ ಹುಡುಗಿ ಹುಡುಕ್ಯಾಡ ಬಾ.
ಅಣ್ಣ ತಪ್ಪು ತಿಳ್ಕೊಬೇಡ್ರಿ, ಮೂರ್ ದಿನ ಆತ್ ನಮ್ಮ ಮಗಳು ಸಿಗೋಣ, ಅದ್ರ ಟೆನ್ಷನ್ ಹಿಂಗ್ ಮಾಡಿ ನಮ್ಮ ಹುಡುಗಿ ಎಲ್ಲಿ ದಯವಿಟ್ಟು ಹೇಳ್ರಿ.
ಯಾರ್ಯಾರ ಮೇಲೆ ಕೈ ಮಾಡ್ಕೋದು ಇದೇ ಜಸ್ಟ್ ಹೋಗ್ಯಾವ ನೋಡ್ರಿ ಈ ಕಡೆ ಒಳಗೆ ಮುಂದೆ ಹಿಂಗಾಶ್ ಹಿಂಗ್ ಹೋದ್ ನೋಡ್ರಿ ಆ ಕಡೆ.
ಹೌದು ನಡಿಯಪ್ಪ ನಡಿ.
ಇರ್ಲ ಇರ್ಲ.
ಯಾರದಿರಿ? ನಾ ನಿನ್ನಿಂದ ಊಟ ಮಾಡಿಲ್ರಿ, ಸ್ವಲ್ಪ ಬಾಳ ಹಸು ಆಗತೈತ್ರಿ, ಸ್ವಲ್ಪ ಏನಾದ್ರ ಇದ್ರ ಕೊಡ್ರಲ್ಲ ರೀ.
ತಂದು ಕೊಡ್ತ ಯಾರವ ನೀ?
ನಾ ಇಲ್ಲೇ ಹಾದಿ ತಪ್ಪ ಬಂದೇನ್ರಿ, ಹಸು ಆಗೈತ್ ಕೊಡ್ರಿ.
ಹೌದು, ತಂದು ಕೊಡ್ತೀನ. ಊಟ ಮಾಡ. ಯಾರ ಮಗಳೈತೇನೋ ಹಸ್ತತ್ ನೋಡ್ರಿ.
ನೀರ್ ಕುಡಿಯಪ್ಪಿ, ನೀರ್ ಕುಡಿ ಬಂದ ಬಾಯ್ಸ್ ಕುಡಿ. ಯಾರ ಮಗಳಪ್ಪಿ ನೀ, ಎಲ್ಲಿಂದ ಬಂದದಿ? ಬಿಟ್ಟು ಬರ್ತೀನಿ ನಡಿ ನಿನ್ ಮನೆಗೆ.
ಬ್ಯಾಡ್ರಿ, ನಂಗ್ ಮನಿ ಹಾದಿ ಗೊತ್ತೈತಿ, ಹೋಗ್ತೇನ್ರಿ.
ಇಲ್ಲ, ಬಿಟ್ಟು ಬರ್ತೀನಿ ನಡಿ.
ಬ್ಯಾಡರಿ, ಹೋಗ್ತೇನ್ರಿ.
ನಾ ಮನ್ಯಾಗ ಇರ್ತೇನೆ ಇಲ್ಲೇ.
ಇಲ್ರಿ, ಹೋಗ್ತೇನ್ರಿ.
ಹೋಗ್ತಿ?
ಗೌರಿ, ಇವ ಮಗಳ ಮೂರ್ ದಿನ ಆತು ಈ ಅಪ್ಪನ ಬಿಟ್ಟು ಹೆಂಗಿದ್ವ? ಅಲ್ಲ, ಮೂರ್ ದಿನ ಹಗಲ ರಾತ್ರಿ ಹೆಂಗಿದ್ನಿ? ಸರಿಯಾಗಿ ಊಟ ಮಾಡಿದ್ಯಾ ಇಲ್ಲೋ? ಹ, ಈ ಅಪ್ಪನ ಹೆಂಗಿದ್ವ ನಿನಗ? ನಾ ನೆನಪಾಗ್ಲಿಲ್ಲ ನಿನಗ? ಮನಿ ಬರಬೇಕ ತರಿಸ್ಲಿಲ್ಲ, ನಿಮ್ ಮುತ್ತಾರ ನೆನಪಾಗ್ಲಿಲ್ಲ ನಿನಗ? ಹ, ಯಾಕೋ ಮಗಳ, ಯಾಕೆ ಮನಿ ಬಿಟ್ಟು ಬಂದ್ವಾ?
ಇಲ್ಲಪ್ಪ, ನೀನು ಮತ್ತ ಅವ್ವ ಚಂದ ಇರ್ಬೇಕತ್ತೆ ನಾ ಬನ್ನಿ.
ಅಲ್ವಾ ತಂಗಿ, ನಿನ್ನ ಸಲುವಾಗಿನ ಅಪ್ಪ ಇದಕ್ಕ ನಾ ಮದುವೆ ಆದ್ನಿ. ಹ, ನೀ ಇಲ್ಲ ನಾವ್ ಹೆಂಗ್ ಚಂದ ಇರ್ತೀವಿ?
ಅಪ್ಪ, ನಾ ಬನ್ನಿ ಮಮ್ಮಿ ನೀನ್ ಹೊರಗ್ ಹಾಕ್ತಾಳ, ಅದ್ ಬ್ಯಾಡ ನಂಗ, ನೀ ನಂಗ ಬೇಕ.
ಯವ್ವ ಮಗಳ, ನೀನು ಹೊರ ಹಾಕಕ್ ಹಾಕ್ಯಾರ? ಈ ನನ್ನ ಅಪ್ಪ ಇರ್ತಕ ನೀನ್ ಯಾರು ಟಚ್ ಮಾಡಕ್ ಆಗಲ್ಲ, ನೀನ್ ಹೊರಗೂ ಹಾಕಕ್ ಆಗಲ್ಲ. ಯವ್ವ ನನ್ನ ಮಗಳ, ಮೂರ್ ದಿನ ನಾನು ಬಿಟ್ಟು ಹೆಂಗಿದ್ವಾ ನೀನು?
ಕಂದ, ಊಟ ಎಲ್ಲಿ ಮಾಡಿದಮ್ಮ? ಹೊಟ್ಟೆ ಹಸ್ದತೆ. ಹಾ, ಎಷ್ಟು ಮೂತಿ ಸಪ್ಪಗೈತಿ.
ಯಪ್ಪ, ಆ ಅವ್ರು ಈ ಲೋಟ ಬಿಡೋದ್ ಬೇಡ, ನಡಿ ಹೋಗುದು. ಮಗಳ ಆಕೆ ಬರಿ ಬಿಟ್ಟು ಹೊರ ಹಾಕೋದು, ಆಕೆ ನಾವು ರವನ ಗಂಟು ಬಿಟ್ಟು ಕಟ್ಟಿ ಹೊರಗೆ ಹೋಗ್ಬಿಡು. ನಡಿ ಬಾ ತಂಗಿ, ಬಾ.
ಆಯ್ತು,
ಅಪ್ಪ ಬ್ಯಾಡ, ಅವ್ವ ಬೈತಾಳ, ನಿನ್ನ ಹೊರಗ್ ಹಾಕ್ತಾಳ, ನಂಗ್ ಮನಿಗ್ ಬರೋದ್ ಒಲ್ಲೆ.
ಪುಟ್ಟ, ಹಂಗೆಲ್ಲ ಮಾತಾಡ್ಬಿಡವ. ನಿಮ್ಮ ಅವ್ವ ಯಾಕೆ ಹೊರ ಹಾಕ್ತಾರೋ, ಮನಿ ನಮ್ದೈತೆ, ಆಕೆನ ಹೊರ ಹಾಕು ನಡಿ. ನೋಡಪ್ಪ, ನಿನ್ ಮೊಮ್ಮಗಳು ಹೆಂಗ್ ಮಾತಾಡ್ತಾರ.
ಇರ್ಲಿ ಚಿನ್ನ, ಇರ್ಲಿ ನಡಿ, ನಾವಿಬ್ರು ಅದೀವಿ ನಡಿ.
ನಡಿ ಯಪ್ಪ, ಇವ್ರನ್ನ ಹೊರ ಹಾಕೊಂಡು ನಡಿ ಮೊದಲು ನಡಿ.
ಹಾ, ಹೊರಗ.
ಹಿಂಗ್ ತಂಗಿ ಇಲ್ಲಂದ್ರ ಯಾ ಪಡ್ಕೋ
ಇಲ್ಲ. ಹ್ಮ್
ಸ್ವಲ್ಪ ಸ್ವಲ್ಪ ಏ
ಅಯ್ಯ ಬಿಡ ಅಯ್ಯಪ್ಪ ತಮ್ಮ, ಬಿಡ ಅಯ್ಯಪ್ಪ. ಅಯ್ಯ ಬಿಡ ತಮ್ಮ, ಏ ಹಿಂಗ್ಯಾಕ್ ಬಿಡಾಕತ್ತಿ ಅಯ್ಯಪ್ಪ? ಏನಾಗೈತಿ ನಿನಗ?
ಏ ಅತ್ತೆ, ನೀ ಏನು ನಮಗ್ ಮಾತಾಡ್ಬೇಡ. ನಿನ್ನ ಮಗಳಿಗುಂಟು ನನಗುಂಟು, ನೀ ಏನು ಮಾತಾಡ್ಬೇಕದ ನೀನು? ನಾನು ಬರ್ರಿ ಒಬ್ರು ಗಂಟು ಬಿಟ್ಟು ಕಟ್ಕೊಂಡು.
ಅಯ್ಯ ಹಿಂಗ್ಯಾಕ್ ಮಾತಾಡತನ ತಂಗಿ ತಮ್ಮ?
ಏನಾಯ್ತೀಗ?
ಏ ಎದುರು ಉತ್ತರ ಕೊಡೋದು ಬಿಟ್ಟು ಬರ. ಅಲ್ಲ, ನನ್ನ ಮಗಳಿಗೆ ಅವ್ವ ಹಾಕಿ ಅಂದ್ರೆ ದೆವ್ವ ಕೊಟ್ನಿ. ಎಲ್ಲಾರ ಹಂಗಲ್ಲ, ನೀ ಬಾ ಚಲೋ, ನನ್ನ ಮಗಳಿಗೆ ಒಂದು ಒಳ್ಳೆ ತಾಯಿ ಆಗ್ತೈತೆ ಅನ್ಕೊಂಡ್ರೆ ಕಡಿಕು ನಿನ್ನ ಮಲ್ತಾ ಬಿದ್ದಿ ತೋರಿಸ್ಬಿಟ್ಟಲ್ಲ ಶಿಲ್ಪಿ.
ನನ್ನ ಮಗಳು ನನ್ನ ಮಗಳು ಅಂತಿಲ್ಲ, ನಿನ್ನಂತ ಸ್ವಾರ್ಥಿ ನನ್ನ ಜೀವನದಾಗೆ ನೋಡಿಲ್ಲ. ಬರೇ ಮಗಳು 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 ಅಂತ ಅಕ್ಕಿನ ಮೇಲೆ ಹಂಬಲ ಐತಿ, ಒಂದ್ ಸ್ವಲ್ಪ ಹೆಂಡತಿ ಮೇಲೆ ಹಂಬಲ ಐತೆ ನಿನಗ? ಎಷ್ಟ್ರ ನೀಚಿರ್ಬೇಡ ನೀ ಮನುಷ್ಯ. ನನ್ನ ಹೊಟ್ಯಾಗ ಕೂಸ್ ಹುಡ್ತೈತಿ ಅಂತ ಹಂತ್ಯಾಕ್ ಬರಂಗಿಲ್ಲ ನೀ. ನಿನ್ನಂತ ನೀಚ್ ಮನುಷ್ಯರಿಗೆ ನಾ ಮಾಡ್ಕೊಂಡಿಲ್ಲ, ನನ್ ಚಪ್ಪಲ್ ತಗೊಂಡ್ ನಾನೇ ಹೊಡ್ಕೋಬೇಕು. ಈಕೆದ ನಮ್ಮವ್ವ ಈಕಿನ ಮಾಡಿಟ್ಟಿದ್ದೆಲ್ಲ.
ಹೇ, ನಾನು ನಿನ್ ಮದಿ ಮಾಡ್ಕೋಬೇಕತ್ತೆ ಮನಿ ತರ ಬಂದಿಲ್ಲ. ನಿಮ್ಗ ನಿಮ್ಮವ್ವ ಆಸ್ತಿ ಸಲುವಾಗಿ ನಿನ್ನ ನನ್ನ ಗಂಟೆ ಕೇಳ. ನೀನು ಒಂದ್ ಹೆಣ್ಣಾಗಿ ಒಂದು ಹೆಣ್ಣಿಗೆ ಹಿಂಗ ಅನ್ಯಾಯ ಮಾಡೋದು ದೊಡ್ಡ ತಪ್ಪ. ಆದ್ರ ನಮ್ಮ ಅಪ್ಪಗ ಗಿನಿ ಏನಾಗ ಏನು ಬ್ಯಾಡಪ್ಪ ಬ್ಯಾಡ, ನನ್ನ ಮಗಳಿಗೆ ಅನ್ಯಾಯ ಮಾಡೋದು ಬೇಡ. ಈಗ ಸ್ವಂತ ಮನ್ಯಾನವ್ರ ಅಣ್ಣತಮ್ಮರ ಒಬ್ರಿಗೊಬ್ರಿಗೆ ಮಾತಾಡ್ಸಂಗಿಲ್ಲ. ಹಾ, ಒಂದ್ಸರಿ ನೀರ್ ಕೊಡಂದ್ರ ಸಿರುಪಾರು ಮರು ಕಾಲ್ ಬಂದತ್ತಿಗ. ಇಂಥದ್ರಾಗ ನೀ ಆ ಹುಡುಗಿ ಭಾಳ ಚಲೋ ಐತಿ, ಆಕಿನ ಮಾರ ನನ್ನ ಮಗಳಿಗೆ ಒಳ್ಳೇದಾಕತ್ತೆ ಅಂದ್ ಕಡಿಕು ಆಕಿ ಮಲ್ತಾ ಬಿದ್ದಿ ತೋರ್ಸೇ ಬಿಟ್ಲಪ್ಪ.
ತಮ್ಮ, ನಿನಗೊಂದು ಮಾತು ಹೇಳ್ತೀನಿ ಕೇಳಿ. ಒಂದು ತಪ್ಪು ಮಾಡೋದ್ರಿಂದ ಅದರಿಂದ ನೂರು ತಪ್ಪಕ್ಕಾವ. ಅದಕ್ಕೆ ತಿದ್ದಿ ನಡೆಯುವುದ ಮನುಷ್ಯನ ಧರ್ಮ. ಆದ್ರೆ ಸಣ್ಣಾಗಿದ್ದಾಗ ಇವ್ರ ತಾಯಿ ಈಕಿನ ಹೊರಗೆ ಹಾಕಿದ್ರ ಪರಿಸ್ಥಿತಿ ಏನಾಕಿತ್ತು?
ಅಪ್ಪ, ಇವರ ಮಗಕ್ಕೆ ಎಲ್ಲಿ ಆದ ಬುದ್ಧಿ ಬರ್ಬೇಕು? ಇವಕ್ಕೆಲ್ಲ ಕೊಳಕ್ ಬುದ್ಧಿ ಐತಿ, ಬರೇ ರೊಕ್ಕ ರೂಪಾಯಿ ಆಸ್ತಿ. ತಾನು ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣು ಹುಡುಗನ ಹೊರ ಹಾಕ್ತಾವಂದ್ರ ಇಂಥವ್ರಿಗೆಲ್ಲ ಬರ್ತೈತೆ ಆ ಬುದ್ಧಿ? ಅವನ ಹಂಗದ ಮಗಳು ಹಂಗಲ್ಲ. ಮತ್ತೆ ನಿಮ್ಮ ಬುದ್ಧಿ ಇದ್ರೆ ಹಿಂಗ್ಯಾಕ್ ಮಾಡ್ತಿದ್ರಿ?
ಹೌದಪ್ಪ, ನಮಗ ಬುದ್ಧಿ ಇಲ್ಲ, ನೀನು ಬಾಳ ಬುದ್ಧಿವಂತದಿ ನೋಡ. ಅಂದ್ರ ನನ್ನ ಮಗಳನ್ನ ಮದುವೆ ಆಗಿ ನೀನ್ ಇದಕ್ಕ ಕರ್ಕೊಂಡ್ ಬಂದಿಯೇನ? ಈ ಪರದೇಶ ಕೂಸಿಂದ ತಳ ಹಿಡಿದು ಬಿಡ್ತಕ್ಕ ತಳಯಾಕ. ಹಾ, ನಿನ್ನ ಮಗಳನ್ನ ಹೆಂಗ ನೀ ಚಂದಾಗ್ ನೋಡ್ಕೊಂಡಿಲ್ಲ, ಹಂಗ ನನ್ನ ಮಗಳನ್ನ ನೋಡ್ಕೋಬೇಕಾಗಿತ್ತ. ನಾನ್ ಯಾಕೆ ನಿನಗ್ ಮಾತಾಡ್ತಿದ್ನಿ?
ಏ ಅತ್ತೆ, ನಾಲಿಗೆ ಬೀಗಿರೋದು ಮಾತಾಡ. ನಾನು ನಮ್ಮ ಅಪ್ಪ ಅಂದ ಶೆಟ್ಟಿ ಏನ್ ಹೇಳಿದ ಗೊತ್ತೇನ? ಒಂದು ಮಗಳೈತಿ, ಎರಡನೇ ಸಂಬಂಧ ತಿಳಿದ್ಮೇಲೆ ನೀ ಕೊಡೋತ್ನ ಗೊತ್ತಾಗಲಿಲ್ಲ, ಅವಾಗ ವಿಚಾರ ಮಾಡ್ಬೇಕಾಗಿತ್ತು ನಾನು. ಇವತ್ತೇನ್ ಮಾತಾಡತ್ತದಿ?
ಅವಾಗ ನಿಂದ ನನಗ್ ಗುಣ ತಿಳಿದಿರ್ಕಿಲ್ಲಲ್ಲ. ನೀನು ಒಂದ್ ಕಣ್ಣಿಗೆ ಸುಣ್ಣ ಹಸ್ತಿ, ಒಂದ್ ಕಣ್ಣಿಗೆ ಬೆಣ್ಣೆ ಹಸ್ತಿ ಅಂತ ತಿಳ್ಕೊಂಡಿರ್ಕಿಲ್ಲ. ನಾನ ಚಲೋ ನಾನು ತಿಳ್ಕೊಂಡಿದ್ನಿ.
ಆ ಹೇಳೋರು ನೀವಿಬ್ರು ಹೆಂಗದ ನೋಡ್ಕೋರಿ ಮೊದಲ, ನನಗ್ ಮಾತಾಡ ಬ್ಯಾರೆ.
ನೀನ್ ನೋಡ, ನಿನಗ್ ಹೆಂಗ ನಿನ್ ಮಗಳ ಮ್ಯಾಗ ಪ್ರೀತಿ ಐತಿಲ್ಲ, ಹಂಗ ನನಗೂ ನನ್ನ ಮಗಳ ಮ್ಯಾಗ ಪ್ರೀತಿ ಐತಿ.
ನಿನ್ನ ಮುಗೀತ,
ಬಾ ತಂಗಿ ಹೋಗೋಣ ನಾವ.
ಹಾ ನಿನ್ನ ಮುಗೀತ, ನಿಂದು ನಂದು ಇವತ್ತಿಗೆ ಮುಗೀತ. ಏನ ನೀ ನಡು ಬರ್ರಿ ನಿಮ್ಮ ಮನೆಗೆ, ನಡ್ರಿ ನಡ್ರಿ ನಡ್ರಿ, ಬೇಕಾಗಿಲ್ಲ ನೀನು, ನಾನು ನನ್ನ ಮಗ ಇರ್ಲಿ.
ಕರ್ಕೊಂಡ್ ಹೋಗ್ತೀನ, ಎದಕ್ ಮಾತಾಡ್ತಿ?
ಅಪ್ಪ ಇರ್ಲಿ, ಸಮಾಧಾನ ಮಾಡ್ಕೊ
ಯಾಕಾರ ಇವರೆಲ್ಲ ಮಾತಾಡೋದ್ ನೋಡಿ ನಾ ನನ್ನ ಮಗ ಹೆಚ್ಚು ಕಮ್ಮಿ ಮಾಡಿ ಅಂದ್ರೆ ಏನ್ ಮಾಡೋದು? ಈಗ ಹೊರ ಯಾಕ್ಯಾರ ಪಾರ ಪುಣ್ಯಕ್ಕಿನ ಜೀವಂತರ ಐತೆ.
ತಮ್ಮ. ಈ ಕೂಸಿನ ಕೊಲಾಕಾದ್ರೂ ಹಿಂದಕ್ಕಾಗಂಗಿಲ್ಲ.
ಹಾ ಮತ್ತ ಜೀವ ತೆಗ್ಯಾಕು ಹಸ್ನಾರಿ ಮಂದಿ ಅಲ್ಲದ.
ಹಾ, ಹಸ್ನರಿ ಮಂದಿ ಅಲ್ಲ.
ಅಪ್ಪ ಅಪ್ಪ ಯಾಕೆ ಹಿಂಗ್ಯಾಕ್ ಕೂತಿ?
ಏನಲ್ವಾ, ಹಂಗ ಬೇಜಾರಾಗಿತ್ತು, ಅದಕ್ಕೆ ಗೊತ್ತಿದ್ನಿ.
ಅಪ್ಪ ಹೇಳಪ್ಪ ಹೇಳ.
ನೋಡುವ, ನಿಮ್ಮವ್ವ ತೀರ್ಕೊಂಡ ಮ್ಯಾಲ ನಾ ಇನ್ನೊಂದ್ ಮದುವೆ ಆದ್ನಿ. ನಿನಗೆ ಚಲೋ ತಂಗ ನೋಡ್ಕೋ ನೋಡ್ಕೋತಾ ಅಂತ ಅನ್ಕೊಂಡಿದ್ನಿ, ಆದ್ರ ಆಕಿ ಹಿಂಗ್ ಮಾಡ್ತಾ ಅಂತ ಅನ್ಕೊಂಡಿರ್ಲಪ್ಪಿ.
ಅಪ್ಪ ನಂಗ್ ಮಮ್ಮಿ ಬೇಕ ಬೇಕ್ ನಂಗ್ ಮಮ್ಮಿ ಬೇಕ.
ನೋಡುವ, ನಿನ್ನ ಮನಿ ಬಿಟ್ಟು ಹೊರ ಹಾಕ್ಯಾಳಕಿ, ಅಂತಕಿನ ಹೊಳ್ಳಿ ಕರ್ಕೊಂಬರುದು ಬ್ಯಾಡ. ನಾವು ನೀವು ಹಿಂಗ ಇರೋಣಪ್ಪಿ, ನಿನ್ನ ಸಲ ಹಿಂಗ ಇರ್ತನ, ನನಗ ನೀ ಬೇಕು.
ಅಪ್ಪ ನಂಗ್ ಮಮ್ಮಿ ಬೇಕ, ನಂಗ್ ಬೇಕಂದ್ರ ಬೇಕ.
ನೋಡು, ಹಿಂಗ ಹಠ ಮಾಡೋದು ಸರಿಯಲ್ಲ, ಹೇರ ಅರ್ಥ ಮಾಡ್ಕೋ. ಈಗ ಅದೆಲ್ಲ ಆಗೋ ಮಾತೇ ಅಲ್ಲದ. ನಿಂಗ ಹತ್ರ ನಾ ಏನ್ ಮಾಡ್ಲಿ ಹೇಳು? ಅಳ್ಬಾರ ತಂಗಿ, ನೋಡು ಅರ್ಥ ಮಾಡ್ಕೋ, ಹಂಗೆಲ್ಲ ಮಾಡ್ಬೇಡ, ನಂಗ್ ಬಾಳ್ ನೋವು ಆಕತಿ, ಹಂಗೆಲ್ಲ ಮಾಡ್ಬೇಡ
ನಂಗ್ ಮಮ್ಮಿ ಬೇಕಂದ್ರ ಬೇಕಲ್ಲಿ, ಅವ್ವ ಬೇಕ್ ನಂಗ,
ತಂಗಿ, ಹಂಗೆಲ್ಲ ಹಠ ಮಾಡ್ಬೇಡ.
ನಂಗ್ ಬೇಕಂದ್ರ ಬೇಕ.
ಯಾಪ ಈ ಹುಡುಗಿಗೆ ನೀರ ಹೇಳ, ಒಂದ್ಸಲ ಮಮ್ಮಿ ಬೇಕು ಮಮ್ಮಿ ಬೇಕು ಅಂತ ಆಗ್ತೈತೆ, ನಾ ಏನಂತ ಹೇಳಿ ಆಕಿಗೆ?
ಏನಾಯ್ತೈತಿ ಮಗ? ಬಾಲು, ನನಗೂ ಆಕೆ ಹೇಳೋದು ಒಂದ್ ಸ್ವಲ್ಪ ಸರಿ ಅನಿಸ್ತೈತಿ.
ಬ್ರೋ ಮರ ಬಿಡ, ಅವ್ರನ್ನ ಹೊರ ಯಾಕೈತಿ, ಅವ್ರ ಮಾತಾಡ್ಬೇಡ ಇಲ್ಲಿ.
ಒಂದ ನಿಮಿಷ ಬಂದರ ಬಾಯಲ್ಲಿ ಬಾಯಲ್ಲಿ ಹತ್ಕೊಂಡ್ರಿ ಎರಡು ಮಾತು ಕೇಳ. ಹಿರಿಯಾರು ಹೇಳಿದ್ದು ಕೇಳ್ಬೇಕು. ಏನಂದ್ರ ಒಂದ ತುತ್ತಿಗೆ ಹಳ್ಳ ಕಡಿಯಾಕ ಬರಂಗಿಲ್ಲ. ಆಕಿಗೂ ಬುದ್ಧಿ ಬಂದಿರ್ತೈತಿ ಈಗ ತವ್ರ ಮನ್ಯಾಗ, ನಮಗೂ ರಗಡೆ ಆಗೈತಿ ಈಗ. ನಾಳೆ ಇಲ್ಲಿ ಅಡಿಗೆ ಮಾಡೋರು ಯಾರದಾರು, ನಾನು ಬಿದ್ದು ಹೋಗೋ ವಯಸ್ಸ, ನಾ ಎಲ್ಲ ಬುದ್ಧಿ ಹೇಳಿ ಕರ್ಕೊಂಡ್ ಬರ್ತೀನಿ. ಈ ಕೂಸಿಗೂ ಸಮಾಧಾನ ಆಕತಿ ಮನಸ್ಸಿಗೆ.
ನೋಡು ಯಪ್ಪ, ನೀ ದುಡ್ದಿದ್ದು ಆಸ್ತಿ ರಗಡೈತಿ, ಏನ ಬೇಕಾರ ನಾ ಕಾಯಿಡನು, ಆಕಿನ ಮಾತ್ರ ಕರೀದು ಅಲ್ಲ.
ಆಸ್ತಿ ಹೊಟ್ಟಿಗೆ ಹಾಕಂಗಿಲ್ಲ, ಆದ್ರ ಮನಿಗೆ ಹೆಣ್ಮಕ್ಳು ಬೇಕು. ರಂಗೋಲಿ ಹಾಕೋರು ಯಾರು, ಹೊರಸಲ್ಕ್ ನೀರ್ ಹಾಕೋರು ಯಾರು, ಮನಿ ದೇವ್ರ ಪೂಜೆ ಮಾಡೋರು ಯಾರು. ಮನಿಗೆ ಹೆಣ್ಮಕ್ಳನ್ನ ಲಕ್ಷ್ಮಿ ಇದ್ದಂಗು. ಅದಕ್ಕ ಸಿಟ್ ನೆಲೆದಾಗ ಇರ್ತಾವ. ಸ್ವಲ್ಪ ತಿಳಿಸಿ ಮಾಡಿ ಹೇಳಿ ಅವ್ರ ಊರಾಗ ಹಿರಿಯಾಗ ಹಿರಿಯಾರ ಕುಡಿಸಿ ಹೇಳಿ ಕರ್ಕೊಂಡ್ ಬರುವಂತ ವ್ಯವಸ್ಥೆ ಮಾಡ್ನು. ಇವ್ ನೋಡು ಎತ್ತ ಸಪ್ಪಗಾಗೈತಿ ನನ್ನ ಮೊಮ್ಮಗಳು ಅಳಾಕತೈತಿ ಒಂದ್ ಸವನ.
ನೀ ಏನ್ ಬೇಕಾದ ಹೇಳ, ಆಕಿನೂ ಹತ್ರ ಕರೆ, ಆಕಿನ ಹತ್ರ ತರಂಗಿಲ್ಲ.
ಯವ್ವ, ಮಮ್ಮಿನ ಕರ್ಕೊಂಬರೋಣ ಕರ್ಕೊಂಬರೋಣ ಯವ್ವ, ಅಳಬೇಡ. ಹಾ, ಕರ್ಕೊಂಬರೋಣ ಚಿನ್ನ. ಮಮ್ಮಿನ ಮನಿ ಮಮ್ಮಿ ಮನಿ ಬತ್ ನೋಡು.
ಅಜ್ಜ, ಮಮ್ಮಿ ಇವತ್ತ ಕರ್ಕೊಂಡ್ ಹೋಗುನು.
ಇವತ್ತ ಕರ್ಕೊಂಡ್ ಹೋಗೋಣ ಚಿನ್ನ. ಆ ನಿನ್ ಮಾತು ಯಾವಾಗ ಮೀರ್ತನ?
ಇಲ್ಲ.
ನನ್ನ ಪುಟಾಣಿ ಬತ್ ನೋಡಮ್ಮ ಅಜ್ಜಿ ಮಣಿ. ಹಾ ಓ ಹಾ, ಕರ್ಕೊಂಡ್ ಹೋಗೋನು ಕರ್ಕೊಂಡ್ ಹೋಗೋನು.
ಅಜ್ಜ, ಮಮ್ಮಿನ ಇವತ್ತ ಕರ್ಕೊಂಡ್ ಹೋಗುನು.
ಹಾ, ಮಮ್ಮಿನ ಹೋದ್ರು.
ಅವ್ವ
ಏಯ್ ನಿಂದ್ರಿಲ್ಲೇ, ಎದಕ್ ಹೊಂಟಿ ಆ ಕಡೆ? ಆ ನಿನ್ನಿಂದ ನನ್ನ ಮಗಳ ಜೀವನ ಹಾಳಾಗೈತಿ. ನನ್ನ ಮಗಳ ಈ ಸ್ಥಿತಿಗೆ ಬರ್ಬೇಕಾದ್ರ ನೀನ ಕಾರಣ. ಮತ್ ಬಂದಿ ಏನಿಲ್ಲಿ?
ಏ ತಂಗಿ, ಆ ಹುಡುಗಿ ಮಾತಾಡಕ್ ಹೋಗ್ಬೇಡ, ಒಟ್ ಕಿಮ್ಮತ್ ಕೊಟ್ಟು ಮಾತಾಡ, ಸಣ್ಣ ಮಗು ಐತದ.
ಅವ್ವ ಅವ್ವ, ನೀ ಇಲ್ದ ಮನಿ ಬನ ಬನ ಅನ್ಸತೈತ್ ಬಾ.
ಏನ ಮಣಿ ಬಣ ಬಣ ಅನ್ಸಾಕತ್ತೇನ? ಇನ್ಕತಕ್ಕ ಅಣಸ್ಲಿಲ್ಲ ನನಗ. ಎಲ್ಲ ಆದಿದ್ದು ನಿನ್ನಿಂದ. ದೊಡ್ಡ ಮಾರಿ ಮಾಡ್ಕೊಂಡ್ ಕರಿಯಾಕ್ ಬಂದಾಳ ಈಗ. ಹೋಗ್ ಹೋಗ.
ಯಾಕಾಗಿ ಹಂಗ ಕಾವು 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 ಮಾಡ್ತಿ?
ಏ ಯವ್ವ, ನೀನ್ ಮನುಷ್ಯ ಅದೀಯ ಏನದೀಯ? ಗೌರಿ, ಹೆಂಗದೀವ? ಆರಾಮದಿ? ನಿನಗ್ ನಾ ಅಷ್ಟೆಲ್ಲಾ ತೊಂದ್ರೆ ಕೊಟ್ಟೆ, ಎಷ್ಟೆಲ್ಲಾ ಹಿಂಸೆ ಮಾಡ್ದೆ, ಜುಟ್ಟ ಹಿಡ್ದೆ, ಹಳ್ಸಿದ ಅನ್ನ ತಿನ್ನಿಸ್ದೆ, ಮನೆಯಿಂದ ಹೊರಗೂ ಹಾಕ್ದೆ. ಅಷ್ಟೆಲ್ಲಾ ಮಾಡಿದ್ರುನು ಮತ್ ನಾನ ಬೇಕತ್ ಬಂದಿಯಲ್ಲವಾ. ನಿನ್ ಮುನ್ನ ಏನು ಅಲ್ಲವಾ, ಏನು ಅಲ್ಲ. ನನಗ ರಗಡ್ ಪ್ರಾಯಶ್ಚಿತ್ತ ಆಗೈತಿ. ನನಗೂ ನಿನ್ ನೋಡ್ಬೇಕಂತ ಬಾ ಜೀವ ಮರ ಮರ ಅನ್ನ ಅಂತಿತ್ತು. ಬಾ, ನಮ್ ಮನಿಗ್ ಹೋಗುನ್ ಬಾ. ನಿಮ್ಮ ಅಪ್ಪನ್ ಕಾಲಕ್ ಹಿಡ್ದ ಅವ್ನ್ ಕನ್ವಿನ್ಸ್ ಮಾಡ್ತೀನಿ. ನಾವೆಲ್ಲ ಜೋಡಿನೇ ಇರುನು. ಆ ಮರ ಬರಿ ಹೋಗು.
ಲೇ ಕಬ್ರಗೇಡಿ, ನಿನಗೊಂದ್ ಸ್ವಲ್ಪ ತಿಳಿತೈತಿ ಇಲ್ಲ? ಆ ಮನಿಯಿಂದ ನೀನ್ ಹೊರಗ್ ಹಾಕ್ಯಾನ, ಮತ್ತ ಆ ಮನಿ ಬೇಕಂತ ಹೊಂಟಿ ಅಲ್ಲ, ನಾಚಿಕೆ ಐತಿಲ್ಲ ನಿನ್ನ ಜನ್ಮಕ್ಕ?
ಇಲ್ಲವಾ, ಇಲ್ಲ, ನನ್ಗ ನಾಚಿಕಿಲ್ಲ. ಗಂಡನ್ ಸಂಬಂಧ ನಾಚಿಕಿ ಮಾನ ಮರದಿ ಎಲ್ಲಾ ಬಿಡಕ್ಕೂ ರೆಡಿ. ನನಗ್ ನನ್ ಗಂಡ ಬೇಕು, ನನ್ನ ಮಗಳು ಬೇಕು, ನನ್ ಸಂಸಾರ ಬೇಕು. ಹಿಂಗೆಲ್ಲಾ ಗಂಡ್ ಬಿಟ್ಟಕ್ಕೆ ತರ ಇಲ್ಲಿ ಇರಕ್ ಆಗುದಿಲ್ಲ ನನಗ. ನನಗ ನನ್ ಗಂಡನೇ ಬೇಕು.
ಹೋಗ್ ಹೋಗ, ನೀ ಯಾರ ಮಾತ್ ಕೇಳು ಕೆಟ್ಟ.
ಬಾರ್ವಾತಿ, ಏನು ಚಿಂತೆ ಮಾಡಬೇಡ, ದುಃಖ ಮಾಡ್ಕೋಬೇಡ. ಸಂಸಾರ ಅಂದ್ರ ಸಮುದ್ರ ಹೊಳೆ ಇದ್ದಂಗ, ತಾಳಿದವನ ಬಾಳ್ತಾನ.
ರೀ, ತಪ್ಪ ತಪ್ಪಾಯ್ತ್ರಿ ನನ್ ಕಡೆ.
ಸರಿ ಸರಿ ಸರಿ.
ಏ ಏತಮ್ಮ ಅಲ್ಲ ಅದು ಎಲ್ ಆಕಿಗೆಲ್ಲಾ ತಿಳುವಳಿಕೆ ಹೇಳೇನೆ, ಬುದ್ಧಿ ರಗಡ ಬಂದೈತೆ ಆಕಿಗೆ.
ಈಕಿನ ಯಾಕೆ ಕರ್ಕೊಂಬರಾಕ್ ಹೋದ್ ನೀನು? ನಾ ನಿನಗೇನ್ ಹೇಳಿ ಆಕೆ ಮಾರಿ ನೋಡಾಕ ನನಗೆ ಅಸಹ್ಯ ಆಗತೈತಿ ಈಗ.
ಅದನ್ನ ಬಿಡು, ತಲೆ ತೆಗಿದ್ ಒಟ್ಟ ಅದನ್ನ ತಲೆ ಅಂತ ತೆಗಿದ್ ನೋಡಿ.
ನಿನ್ ಹೇಳ ಕರ್ಕೊಂಡ್ ಬರ್ಬೇಡ ಅಂತೇಳಿ.
ಸಂಸಾರ ಮಾಡೋದು ಒಂದ ತುತ್ತಿ ಹಳ ಕಡಿಯಂಗಿಲ್ಲ.
ರೀ ಮಾವಾರಿ, ನೀವ್ ಸುಮ್ ನಿಂದ್ರಿ. ರೀ, ನನ್ ಕಡೆನ್ ತಪ್ಪಾಗೈತ್ರಿ. ನಾ ಗೌರಿಗೆ ಎಷ್ಟೆಲ್ಲಾ ತೊಂದ್ರೆ ಕೊಟ್ಟೆ, ಆದ್ರ ಆಕಿ ಅವ್ವ ಅಂತ ನನ್ನ ಹಂತಕ್ಕೆ ಬಂದಳ್ರಿ.
ರೀ, ನನ್ ಕಡೆ ತಪ್ಪಾಗೈತ್ರಿ. ನನಗ ಯಾವ ಕೂಸು ಬೇಡ, ಏನು ಬೇಡ, ನೀವೇ ಬೇಕು. ನಾನು ನಿಮ್ ಜೋಡಿ ಇರಾಕ್ ಒಂದ್ ಅವಕಾಶ ಕೊಡ್ರಿ. ಇಲ್ಲ ನಿಮಗ ನನ್ ಮ್ಯಾಲ ನಂಬಿಕೆ ಬರಂಗಿಲ್ಲ, ಯಾಕಂದ್ರ ಅಂತ ಕೆಲ್ಸನೇ ಮಾಡಿನ್ ನಾನು. ನೋಡ್ರಿ, ನನ್ ಮೇಲೆ ನಿಮ್ಗೆ ನಂಬಿಕೆ ಇರ್ಲಿಲ್ಲ, ಆಯ್ತು ನಾ ಆಪರೇಷನ್ ಮಾಡ್ಕೊಂತೀನಿ, ಆದ್ರ ನಿಮ್ ಜೋಡಿನೇ ಇರ್ತೀನಿ.
ಶಿಲ್ಪ ನೋಡು, ನಾಯನ ಅಂತ ಕಟ್ಟುಕಲ್ಲ, ಇದ್ರಾಗ ನಂದು ತಪ್ಪೈತಿ. ಪ್ರತಿಯೊಂದು ಹೆಣ್ಣಿಗೆ ನನ್ನ ಹೊಟ್ಯಾಗ ಒಂದು ಕೂಸು ಹುಟ್ಲಿ ಅನ್ನೋದು ಆಸೆ ಇದ್ದ ಇರ್ತೈತಿ. ನಾನು ನೀವು ಅರ್ಥ ಮಾಡ್ಕೋಬೇಕಾಗಿತ್ತು, ಆದ್ರೆ ನಿನ್ ಮ್ಯಾಗಿತ್ರ ಹಂಗೆ ಮಾಡಂಗಿಲ್ಲ. ನನ್ನ ಸಲುವಾಗಿ ಆಪರೇಷನ್ ಮಾಡ್ಕೋತ ಅನ್ನೋದು ದೊಡ್ಡ ತಪ್ಪು. ಆರ್ತಿಗೋಗ್ಬೇಕು ಮಗಳದಾಳು, ಕೀರ್ತಿಗೆ ಹೋಗ್ಬೇಕು ಮಗನ ಹಡಕೆ. ನಾವೆಲ್ಲರೂ ಕೂಡ ಚಂದಂಗೆ ಹೌದ್ ನಂಗೆ ಸಂಸಾರ ಮಾಡಿ ನಮ್ಮ ಅಪ್ಪನ ಹೆಸರು ತರನು. ಹೌದಲ್ಲ ಗೌರಿ?
ಈಗ ಮನುಷ್ಯಗೆ ಬತ್ ನೋಡ್ತಮ್ಮ ನನಗೆ. ಯಾಕಂದ್ರ ಒಮ್ಮೆ ತ ತಪ್ಪಿದ್ದು ತಿದ್ದಿ ನಡೆದ ಮನುಷ್ಯನ ಧರ್ಮ ಐತಿ. ಅದಕ್ಕೋಸ್ಕರವಾಗಿ ನಾನು ಸೊಸಿ ಗಂಡ ಮಗನ ಹಡದಂದ್ರ ಬಂಗಾರ ತೊಟ್ಲ ಕಟ್ಟಿ ತೂಗ್ತೀನಿ. ಏನ್ ಕಮ್ಮಾಗೈತಿ ಮನ್ಯಾಗ? ಆ ಅದಕ್ಕೋಸ್ಕರವಾಗಿ ಸಂತೋಷದಿಂದಿರಿ. ಆ ತಿದ್ದಿ ನಡೆದ ಮನುಷ್ಯನ ಧರ್ಮ. ಆ ಹೋಗ್ರಿ.
ಆಯ್ತಲ್ಲ, ನೀ ಅಟ ಗೌರಿ ನೋಡ್ಕೊ, ನಮ್ಮ ಅಟ ಇಬ್ರದ್ದು ಕೆಲಸ ಐತಿ, ಬರ್ತೀವಿ.
ಹಾ ಮೊಮ್ಮಗ ಬರಮಣ ಹೋಗುನು.
ವೀಕ್ಷಕ ಮಹಾಪ್ರಭುಗಳಲ್ಲಿ ಒಂದು ವಿನಂತಿ, ನಮ್ಮ ಪ್ರಯತ್ನಗಳಿಗೆ ನೀವು ಸಹಕಾರ ಮಾಡಲು ಇಚ್ಛಿಸಿದರೆ ಕಾಣಿಕೆಯ ರೂಪದಲ್ಲಿ ಈ ಕ್ಯೂ ಆರ್ ಕೋಡ್ ಅನ್ನು ಬಳಸಿ ತಮ್ಮ ಸಹಾಯ ಹಸ್ತವನ್ನು ಚಾಚಬಹುದು. ಅದು ನಮಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ಒಂದು ಪ್ರೇರಣೆ ನೀಡುತ್ತದೆ. ಧನ್ಯವಾದಗಳು.